ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏಕ ವ್ಯಕ್ತಿಗೆ, ಏಕ ಸಮಾಜಕ್ಕೆ, ಏಕ ಜಾತಿಗೆ, ಏಕ ಧರ್ಮಕ್ಕಿಲ್ಲ. ಪ್ರತಿಯೊಬ್ಬರು ಕೂಡ ನಿಮಗೆ ಗೆಲ್ಲುವಂತ ಅವಕಾಶ ಇದೆ. ಇವತ್ತು ಮತ ಹಾಕ್ಬಿಟ್ಟು ಅವ್ನಿಗೆ ಎದುರ್ಕೊಂಡು ನೀವು ಕೂತಿದ್ರಿ ಅಂದ್ರೆ ನಿಮ್ಮಂತ ಏಡಿಗಳು ಯಾರು ಇಲ್ಲ. ಚಾಮುಂಡೇಶ್ವರಿ ಕ್ಷೇತ್ರದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮತ ಹಾಕಿದ್ರಲ್ಲ ನೀವು, ನಿಜವಾದ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾಗಿದ್ರೆ ನಾಳೆಯಿಂದ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ, ಹುಣಸೂರು ಕ್ಷೇತ್ರದಲ್ಲಿ ಹೋರಾಟಗಳು ಶುರುವಾಗ್ಬೇಕು. ಆಗ ನಿಮ್ಮನ್ನ ನಾನು ಮೆಚ್ತೀನಿ. ಇಲ್ಲ ನಾವೇ ನನ್ನ ಅಶೋಕ್ಪುರಂನ ಜನ ಮತ್ತು ಮೈಸೂರಿನ ಗಾಂಧಿನಗರ, ಕುಕ್ಕಳಿ ಇರ್ಬೋದು, ಕೊಡಗಳ್ಳಿ ಇರ್ಬೋದು, ಎಲ್ಲ ಎಕ್ಸ್ಟೆನ್ಷನ್ ಏರಿಯಾನ ಕವರ್ ಮಾಡ್ತೀನಿ ನಾಳೆಯಿಂದ. ನಮ್ಮದು ಚಳವಳಿನೇ ನಮ್ ಗುರಿ. ನಮ್ಮ ಮುಸ್ಲಿಂ ತನಕನೂ ಕೂಡ ಚಳವಳಿನೇ. ನಾವು ಸಾಮಾಜಿಕ ನ್ಯಾಯ ತಗೊಳ್ತಕ್ಕನ್ನು ಕೂಡ ನಾವೆಲ್ಲರೂ ಕೂಡ ಸಾಮರಸ್ಯದಿಂದ ಎಲ್ಲರೂ ಕೂಡ ಇಲ್ಲಿ ಪಕ್ಷ ಭೇದವನ್ನ ಮರೆತು ನಾವೆಲ್ಲರೂ ಕೂಡ ಇಲ್ಲಿ ನಿಂತಿರ್ತಕ್ಕಂಥದ್ದು. ನಾವು ನಮ್ಮ ಸಮಾಜಕ್ಕೆ ಅನ್ಯಾಯವಾದಂತ ಸಂದರ್ಭದಲ್ಲಿ ನಾವು ಸಹಿಸ್ಕೊಳ್ಳಕ್ಕಿಲ್ಲ. ಇಷ್ಟನ್ನ ಹೇಳ್ತಾ ವಿಶ್ವ ಈಗ ನನ್ನ ಮಾತು ವಿರಾಮ ಕೊಡ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ನಮ್ಮ ಬಿಜೆಪಿಯ ಮುಖಂಡರಾದಂತಹ ವಿಶ್ವರವರು ಅವರ ಅನಿಸಿಕೆ ಹಂಚ್ಕೋಬೇಕು.
ಧಿಕ್ಕಾರ ಧಿಕ್ಕಾರ
ದೇವೇಗೌಡರ ಧಿಕ್ಕಾರ,
ಧಿಕ್ಕಾರ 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 ಧಿಕ್ಕಾರ. ಬಂಧುಗಳೇ, ಏನು ಒಂದು ಇದು ಸಾಂಕೇತಿಕವಾಗಿ ನಡೀತಕ್ಕಂಥ ಈ ಒಂದು ಧರಣಿಗೆ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮಾಜಿ ಮಹಾಪೌರರಾದಂಥ ಪುರುಷೋತ್ತಮರವರೇ, ನಗರ ಪಾಲಿಕೆಯ ಮಾಜಿ ಸದಸ್ಯರಾದಂತಹ ಪಲ್ಲವಿ ಬೇಗಂರವರೇ, ಆದಿ ಕರ್ನಾಟಕ ಮಹಾಸಂಸ್ಥೆಯ ಅಧ್ಯಕ್ಷರಾದಂತಹ ಸುನೀಲ್ ರವರೇ, ದೊಡ್ಡಗರಡಿ ಹಾಗೂ ಚಿಕ್ಕರಡಿ ಅಧ್ಯಕ್ಷರಾದಂತಹ ಬಿಲ್ಲೈನವರೇ, ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಏನು ಈ GT ದೇವೇಗೌಡರು ತನಗೆ ತಾನೇ ಒಬ್ಬ ಮೇಧಾವಿ, ಒಬ್ಬ ಸರ್ವಜ್ಞ ರೀತಿ ಸಹಕಾರ ಸಂಘವನ್ನ ಅವರೇ ಸಹಕಾರ ಸಂಘವನ್ನ ನಾವೇ ಉದ್ಭವ ಮಾಡಿರ್ತಕ್ಕಂಥ ರೀತಿಲಿ ಮಾತಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದ್ ರೀತಿ ನಮಗೆಲ್ಲರೂ ಮಾಡಿರ್ತಕ್ಕಂಥ ಅವಮಾನ.
ಹಲೋ ಹೇಳೋ. ಮಾಡ್ತೀನಿ, ಸ್ಟ್ರೈಕಲ್ಲಿ ಇದ್ದೀವಿ, ಬಳ್ಳಾರಿ ಸ್ಟ್ರೈಕಲ್ಲೇ ಇದ್ದೀವಿ. ಸ್ಟ್ರೈಕ್ ನಡೀತದೆ ಸರ್ಕಲ್.
ಆದ್ರೆ ಸಹಕಾರ ಸಂಘಗಳಲ್ಲಿ SC ST ಮತ್ತೆ ಮಹಿಳೆಯರಿಗೆ ಆದ್ಯತೆ ಕೊಟ್ರೆ ಅವರು ಸಹಕಾರ ಸಂಘನೇ ಹಾಳಾಗ್ತದೆ ಅಂತಕ್ಕಂಥ ಹೇಳ್ತಕ್ಕಂಥ ಈ ಮೂರ್ಖ GT ದೇವೇಗೌಡರಿಗೆ, ಈ ಮೂರ್ಖ GT Deve Gowda ಇವರಿಗೆ ತಕ್ಕ ಪಟ್ಟವನ್ನು ಕಲಿಸ್ಬೇಕಾದಂತ ಸನ್ನಿವೇಶ ನಮಗ್ ಬಂದಿದೆ. ಕೇವಲ ನಾವು ಯಾವುದೋ ಒಂದಿನ ಮಾತಾಡಿದ ತಕ್ಷಣ ಈಗ ಪುರುಷೋತ್ತಮರು ಹೇಳ್ತಾ ಇದ್ರು, 5 ವರ್ಷದಿಂದ ನಾನು ಈ ರೀತಿ ಹೇಳಿದೀವಿ ಅವರು ಅಂತಕ್ಕಂಥದ್ನ. ಆದ್ರೆ ನಾವು ಚುನಾವಣೆ ಸಂದರ್ಭದಲ್ಲಿ ಕನಿಷ್ಠ ಪಕ್ಷವಾಗಿ ನಮ್ಮ ಇರ್ತಕ್ಕಂಥ ನಮ್ಮ ಸಂಘಟನೆಗಳ ಎಲ್ಲರೂ ಜೊತೆಗೂಡಿ ಈ ರೀತಿ ನಡೀತದೆ ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ರೆ ಅಟ್ಲೀಸ್ಟ್ ಅವರಿಗೆ ಗೊತ್ತಾಗ್ತಿತ್ತು, ಏನು ಓ ಇನ್ಮೇಲೆ ನಾನು ಈ ರೀತಿ ದಲಿತರ ಬಗ್ಗೆ ಮಾತಾಡಬಾರ್ದಪ್ಪ ಅಥವಾ ಯಾವುದೇ ಜಾತಿಗಳ ಬಗ್ಗೆ ನಾನು ವಿರುದ್ಧವಾಗಿ ಮಾತಾಡಬಾರ್ದಪ್ಪ ಅಂತಕ್ಕಂಥ ಮನೋಭಾವ ಅವ್ರಿಗೂ ಬರ್ತಾ ಇತ್ತು. ಆದ್ರೆ ನಾವು ಬಿಟ್ಕೊಟ್ಟಂತಹ ಅವ್ರಿಗೆ ಸಲಹೆನೆ ಇವತ್ತು ಸದನದೊಳಗಡೆ ಕೂತ್ಕೊಂಡು ಮಾತಾಡ್ತಕ್ಕಂಥ ಧೈರ್ಯ ಮಾಡಿದ್ದಾನೆ. ಹಾಗಾಗಿ ಆ ಅಯೋಗ್ಯ GT Deve Gowda ಇನ್ನು ಮುಂದಾದರೂ ಈ ರೀತಿ ಯಾವುದೇ ಜನಾಂಗಗಳನ್ನ ಅಥವಾ ಯಾವುದೇ ಜಾತಿಗಳನ್ನ ನಿಂದಿಸೋ ರೀತಿಯಲ್ಲಿ ಇಲ್ಲದೆ ಎಲ್ಲರೂ ಸರ್ವರು ಸಮಾನರು ಅನ್ನೋ ರೀತಿಯಲ್ಲಿ ಎಲ್ಲಾ ವಿಚಾರಗಳನ್ನು ಕೂಡ ಎಲ್ಲರಿಗೂ ಕೂಡ ಗೌರವ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಸಹಕಾರಿ ಸಂಘ ಇವರ ಅಪ್ಪನ ಆಸ್ತಿ ಅಲ್ಲ, ಅಥವಾ ಯಾವುದೇ ಸಂಘ ಸಂಸ್ಥೆಗಳು ಅಥವಾ ಯಾವುದೇ ಸರ್ಕಾರ ಮಾಡ್ತಕ್ಕಂಥ ಯಾವುದೇ ಒಂದು ಅಜೆಂಡಾವನ್ನು ಕೊಟ್ಟಂತ ಸಂದರ್ಭದಲ್ಲಿ ಅಂತಹದನ್ನ ಒಪ್ಕೊಂಡು ಅವನು ದೊಡ್ಡ ಮನಸ್ಸಾಗ್ಬೇಕಾಗಿತ್ತು. ಆದ್ರೆ ಆ ಕೆಲಸ ಮಾಡದೆ ಇವತ್ತು ತೇಜವಧೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದಾನೆ. ಹಾಗಾಗಿ ಅವನಿಗೆ ಇನ್ನು ಮುಂದಿನ ದಿನಗಳಲ್ಲಿ 2018ರ ಚುನಾವಣೆಯಲ್ಲಿ ಯಾರ ಮನೆ ಬಾಗಿಲಿಗೆ ಹೋಗಿದ್ರಿ, ನಮ್ಮನ್ನ ಗೆಲ್ಸಿ ಅಂತಕ್ಕಂಥ ಸಂದರ್ಭ ಬಂದಂತ ಯಾರ ಹತ್ರ ಹೋಗಿದ್ರಿ ಅಂತಕ್ಕಂಥದ್ದನ್ನು ಕೂಡ ಮನವರಿಕೆ ಮಾಡ್ಕೋಬೇಕು ಸನ್ಮಾನ್ಯ GT ದೇವೇಗೌಡ್ರೆ. ಹಾಗಾಗಿ ಈ ಒಂದು ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸದೆ ಅವರು ಅವನ ಪದಚ್ಯುತಿಗೊಳಿಸೋ ತನಕನೂ ಕೂಡ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಹೋರಾಟ ಮಾಡಬೇಕು ಅಂತ ಹೇಳಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಾ, ಒಂದು ನಿಮಿಷ ಯಾರು ಮಾತಾಡ್ತಾರೆ? ಪುಟ್ಟರಾಜ್ ಅವರು ಮಾತಾಡ್ತಾರೆ. ಮೊದಲು ಅವನ ವಿರುದ್ಧವಾಗಿ ಒಂದು ಘೋಷಣೆ, ಹಲಾಲ್ ಕೋರ GT ದೇವೇಗೌಡರಿಗೆ, ಹಲಾಲ್ ಕೋರ GT ದೇವೇಗೌಡರಿಗೆ, ಹಲಾಲ್ ಕೋರ GT ದೇವೇಗೌಡರಿಗೆ. ಈಗ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು ಹಾಗೂ ನಮ್ಮ ಮಾಜಿ ಶಾಸಕರಾದಂಥ ಪಲ್ಲವಿ ಬಂದಿದ್ದಾರೆ. ಇದು ಕಾರ್ಪೊರೇಟರ್ ಸಾರಿ, ಇದು ನಡೆದಿರುವಂಥದ್ದು ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕನ ಬದಲು ಮುಟ್ಟಾಳ ಅಂದ್ರೆ ಒಳ್ಳೇದು ಅನಿಸ್ತದೆ. ಮುಟ್ಟಾಳ GT ದೇವೇಗೌಡರ ಬಗ್ಗೆ ಒಂದು ಸ್ಟ್ರೈಕು. ಯಾಕೆ ಅಂತಂದ್ರೆ ಮೊನ್ನೆ ಮೊನ್ನೆ ಅವರು ಓದಿದಾರೆ, ನನ್ನಷ್ಟು ಓದಿಲ್ಲ ಹೇಳ್ಬೇಕಂದ್ರೆ. ನಾನೇ SLC fail great ಅವನಿಗಿಂತ. ಆ ಹಲಾಲ್ ಕೋರ ಏನ್ ಮಾಡೋಣ ಅಂತಂದ್ರೆ ಸದನದಲ್ಲಿ ಸಹಕಾರ ಸಂಘ ಎಲ್ಲ ಅವ್ರ ಅಪ್ಪನ ಆಸ್ತಿ ಅಂತ ಕಾಣಿಸುತ್ತದೆ, ಅಪ್ಪ ಮಕ್ಕಳದ ಆಸ್ತಿ ಅದು. ಯಾಕಂದ್ರೆ ಗೃಹ ಮಂಡಳಿಲಿ ಈ ಜನ ಬರ್ಜನ್ಗಳು ಜಮೀನ ಬೆಕ್ಕಾಕೊಂಡು ತಿಂದು ತೇಕಿರೋದು ಅವ್ರ ಅಪ್ಪನ ಮನೆ ಆಸ್ತಿನೇ ಅದು. ಆದ್ರಿಂದ ಅವ್ರ ಸದನದಲ್ಲಿ ಅವ್ನ ಕೂಗಾಡ ನೋಡಿದ್ರೆ ನಾನೆಲ್ಲ ಅವನ ಮೆಂಟಲ್ ಅನ್ಕೊಂಡ್ಬಿಟ್ಟಿದೆ. SC ST ಇವ್ರೇನಾರೆ ಸಹಕಾರ ಬ್ಯಾಂಕ್ ಬಂದ್ಬಿಟ್ರೆ
ಹಾಳಾಗುತ್ತೆ, ಮುಚ್ಚೋಯ್ತದೆ ಅಂತ. ನಿಜ GT Deve Gowda, ನಿಜ. ಯಾಕಂದ್ರೆ ನಿನ್ನಂತ ಪೆದ್ದನಕೇರಿ ಸಹಕಾರ ಸಂಘ ಕೊಟ್ರಲ್ಲ, ಅವ್ರು ಫಸ್ಟ್ ಬುದ್ಧಿ ಹೇಳ್ಬೇಕು. ಯಾಕಂದ್ರೆ ಈಗ ದಲಿತರು ಯಾರು ಹೆಬ್ಬೆಟ್ಟು ನಿಂತಾರೆ, ಹೆಬ್ಬೆಟ್ಟರಲ್ಲಪ್ಪ, ಎಲ್ಲ ಎಜುಕೇಟೆಡ್ ಪೀಪಲ್. ಯಾಕಂದ್ರೆ ಈಗ ಅವ್ರು ಬಂದ್ಬಿಟ್ರೆ ನಿನ್ ಲೆಕ್ಕ ಎಲ್ಲ ಗುಣಗಾನ ಗೊತ್ತಾಗ್ಬಿಡ್ತದೆ. ಓ GT Deve Gowda ಕಳ್ಳ, ಸಹಕಾರದಲ್ಲಿ ಇಷ್ಟು ವರ್ಷ ತಿಂದು ತೇಕವನೆ, ಇನ್ ಮುಂದೆ ಇವೆಲ್ಲ ಆಗಲ್ಲ ಅಂತ ನಿನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ಮುಂದಿಟ್ಕೊಂಡು ಸದನದಲ್ಲಿ ಟವರ್ ಬಿದ್ದೋಗ್ಬಿಟ್ಟು ಕಿರ್ಚಾಡ್ದೆ. ಆದ್ರೆ ಇನ್ನೂ ಅಲ್ಲಿ ಸದನದಲ್ಲಿ ಇನ್ನೂ ಹುಲಿಗಳು ಬಂದಿರ್ಲಿಲ್ಲ. ಆದ್ರೆ ಇಲಿ ಕಿರ್ಚಾಗ್ಬಿಡ್ತು. ಆದ್ರೆ ಒಂದ್ ಹುಲಿ ಮಾತ್ರ ಎತ್ ಕೇಳದೆ, ಅದನ್ನ ನಾವು ಮೆಚ್ಕೋಬೇಕು ಶಿವರಾಜ್ ತಗಡಿ ಅವರು. ಅದಕ್ಕೆ ನೀವು ಉತ್ತರ ಕೊಡಿಲ್ಲ. ಯಾಕೆ ಅಪ್ಪ ಮಕ್ಳು ನೀವು ಯಾಕಂದ್ರೆ ಸದನದಲ್ಲಿ ಹೋಗಿರೋದು ಇದೇ ತರ ಅಲ್ವಾ? ಓ ನನ್ನ ಮಗನ ಒಬ್ಬ ನಿಷ್ಠಾವಂತ, ನಿನ್ ಮಗನಿಗೆ ಶಾಸಕನ ಪದನಿಗೆ ಅರ್ಥ ಗೊತ್ತಿಲ್ಲ, ನಿನಗೆ MLA ಅನ್ನೋ ಸ್ಪೆಲ್ಲಿಂಗು ಗೊತ್ತಿಲ್ಲ ನಿನಗೆ. ಏನಾದ್ರೆ ಚಾಮುಂಡೇಶ್ವರಿ ದೊಡ್ಡ ಜನಗಳು ನಿನ್ನ MLA ಮಾಡ್ಬಿಟ್ರೆ ಕಾಸಿಸ್ಕೊಂಡು. ಯಾಕಂದ್ರೆ ನೀನು ನಿಜವಾಗಿ ಸಂವಿಧಾನದಲ್ಲಿ GT Deve Gowda ಮಾತಾಡ್ತೀನಿ ಕೇಳು. ಇವತ್ತು ನೀನು ಪಾರ್ಲಿಮೆಂಟ್ ಅಲ್ಲಾಗ್ಲಿ ಸದನಕ್ಕೂ ಹೋಗ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರ ಸಂವಿಧಾನ ಇದ್ರೆ ಮಾತ್ರ ಸಾಧ್ಯ. ಯಾಕಂದ್ರೆ ಇವತ್ತು ನಾವು ಒಂದ್ ಕಡೆ ಬೇಜಾರು ಮಾಡ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ನಮ್ಮ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇಂಥ ಕಳ್ಳರು ಹೆಬ್ಬೆಟ್ಟವರು ರಾಜಕೀಯಕ್ಕೆ ಬರ್ತಾರೆ ಅನ್ನಂಗಿದ್ರೆ ಅವತ್ತು ಎಲೆಕ್ಷನ್ಗೆ ಡಿಗ್ರಿ PUC ಇವೆಲ್ಲ ಮಾಡ್ಬಿಡೋರು. ಇಂಥ ಕಳ್ಳರು ಬರ್ತಾರೆ ಪಾಪ ಅವ್ರಿಗೆ ಗೊತ್ತಿರಲಿಲ್ಲ, ಏನೋ ಸಂವಿಧಾನ ಬರೆದ್ರು. ಆದ್ರೆ ಕಳ್ಳರು ಕಾಕರ್ದೆ ಆಟ ಜಾಸ್ತಿ ಆಗ್ಬಿಡುತ್ತೆ. ಆದ್ರಿಂದ ಇನ್ ಮುಂದಕ್ಕೆ ನಮ್ಮ ಮಾಜಿ ಮೇಯರ್ ಹೇಳ್ದಂಗೆ ನಾವು ಊರೂರ್ ಮೇಲೆ ನಾವೆಲ್ಲ ಹೇಳಿ ಅವ್ರಿಗೆ ನಾವು ಇದೇ ತರ ಪ್ರತಿಭಟನೆ ಮಾಡ್ಬೇಕು ಅಂತ ನಾವು ನಮ್ಮ ದಲಿತರಿಗೆ ಕೇಳ್ಕೊತೀನಿ. ಇನ್ ಮುಂದಕ್ಕೆ ಇದೇ ರೀತಿ ಅವ್ರಿಗೆ ಸಲಹೆ ಕೊಟ್ರೆ ಇದೇ ರೀತಿ ಅವ್ರು ಮಾತಾಡ್ತಾ ಇರ್ತಾರೆ. ಈಗ ಇನ್ನೂ ಸರ್ಕಾರದಲ್ಲಿ ಯಾರು ಇದ್ರೆ ಮಾತಾಡ್ಬೇಕು ಅಂತ ಮನಸ್ಸಿಗೆ.
ಧಿಕ್ಕಾರ ಧಿಕ್ಕಾರ ಮುಠಾಳ GT ದೇವೇಗೌಡನಿಗೆ, ಮುಠಾಳ GT ದೇವೇಗೌಡನಿಗೆ.
ಸರ್, ಇವತ್ತು ಪ್ರತಿಭಟನೆ ಉದ್ದೇಶ ಮೈಸೂರು ಅಶೋಕಪುರನ ಮಹಾಜನತೆ, ಆದಿಕರ್ನಾಟಕ ಮಹಾಸಂಸ್ಥೆ ದೊಡ್ಡಗರಡಿ ಚಿಕ್ಕರಡಿ ಎಲ್ಲಾ ಪದಾಧಿಕಾರಿಗಳು ಕೂಡ ಇವತ್ತು ಭಾಗವಹಿಸಿದ್ದಾರೆ. ಮತ್ತು ವಿವಿಧ ತಾಲೂಕಿಂದ ಮತ್ತು ಗ್ರಾಮದಿಂದಲೂ ಕೂಡ ಬಹಳಷ್ಟು ಜನ ಮುಖಂಡರುಗಳು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಹಳಷ್ಟು ವಿದ್ಯಾವಂತರು ಕೂಡ ಇವತ್ತು ಭಾಗವಹಿಸಿದ್ದಾರೆ. GT Gowda Deve Gowda ಅಂತಕ್ಕಂಥ ಅರೆ ಪ್ರಜ್ಞ, ಅರೆ ವಿದ್ಯಾವಂತ, ಅರೆ ಲೆಕ್ಕ ಗೊತ್ತಿಲ್ಲದಿರ್ತಕ್ಕಂಥ ವ್ಯಕ್ತಿ ಅವನು. ಅವನಿಗೆ ನಿಜವಾಗ್ಲೂ ಕೂಡ ಒಂದು ಸಹಕಾರಿ ಕ್ಷೇತ್ರದ ಪೂರ್ಣ ಪ್ರಮಾಣದ ಮಾಹಿತಿ ಅವನಿಗಿಲ್ಲ. ಅವನಿಗೆ ಆ ಸಹಕಾರಿ ಕ್ಷೇತ್ರ ಅನ್ನೋದು ಒಂದು ಸ್ವಂತ ಆಸ್ತಿಯಾಗಿದೆ. 40-45 ವರ್ಷಗಳಿಂದಲೂ ಕೂಡ ಅದೊಂದು ರೀತಿಯ ಅವನ ಸ್ವಂತ ಆಸ್ತಿಯಾಗಿದೆ. ಆದ್ರೆ ಅದು ಸಾರ್ವಜನಿಕರ ಆಸ್ತಿ ಅಂತಕ್ಕಂಥದ್ದು ಗೊತ್ತಿಲ್ಲ.
ನೋಡಿ, ಹಿಂದೆ ಒಂದು ಸಂದರ್ಭಗಳಲ್ಲಿ ಬ್ಯಾಂಕ್ಗಳು ಸ್ಥಾಪನೆ ಆಗೋದು ಎಲ್ಲವೂ ಕೂಡ ಖಾಸಗಿ ಭೂಮಿ, ಈಗ ಅವೆಲ್ಲವೂ ಕೂಡ ನ್ಯಾಷನಲೈಸ್ ಆಗಿದೆ. ಈ ಸಹಕಾರಿ ಕ್ಷೇತ್ರನೂ ಕೂಡ ಪ್ರತಿಯೊಬ್ಬರೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತೆ ಬೇರೆ ಬೇರೆ ಸಣ್ಣ ಸಣ್ಣ ಸಮಾಜಗಳಿದೆಯಲ್ಲ, ಅವ್ರಿಗೆಲ್ಲರೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ಇವಾಗ ಬಡ್ಡಿ ರಹಿತವಾದಂತ ಸಾಲ ಬರ್ತಾ ಇದೆ. ಆ ಬಡ್ಡಿ ರಹಿತವಾದಂತ ಸಾಲವನ್ನ ತನ್ನಿಗೆ ತನ್ನ ಬೇಕಾದವರು ಮಾತ್ರ ಅದನ್ನ ಬಳಸ್ಕೊಂತ ಇದ್ರು. ಇವ್ರು ಏನಾದ್ರೂ ಕೂಡ ಬಂದ್ರೆ ನನ್ನ ಬಂಡವಾಳ ಬೈಲಾಗ್ತದೆ ಅಂತಕ್ಕಂಥದ್ದು ಅವನ ಪರಿಸ್ಥಿತಿ. ಅವನ ಮಗ ಒಂದಷ್ಟು BE ಮಾಡಿದ್ದಾನೆ, ಅವನಿಗೂ ಕೂಡ ಅದು ಪರಿಜ್ಞಾನ ಇಲ್ಲ. ಅವ್ರಪ್ಪನಿಗಿಂತ ಸ್ವಲ್ಪ ಉತ್ತಮವಾಗಿ ಓದಿದ್ದಾನೆ ಅಂತ ನಾವಾರು ಅಂತ ತಿಳ್ಕೊಂಡ್ರೆ ಈ ಒಂದು ಸರ್ಕಾರಿ ಕ್ಷೇತ್ರ ಮತ್ತು ಗೃಹ ಮಂಡಳಿ ಇದು ನಮಗ್ ಮಾತ್ರ ಹಕ್ಕು. ನಿಮ್ಗೆ KHP ಅವರಪ್ಪ ಚೇರ್ಮನ್ ಆಗಿದ್ದಾಗ ಇಡೀ ರೈತರ ಭೂಮಿಯನ್ನ, ದಲಿತರ ಭೂಮಿಯನ್ನ ಮತ್ತೆ ಶೋಷಿತರ ಭೂಮಿಯನ್ನ ಕೇವಲ 1 ರೂಪಾಯಿಗೆ ತೆಗೆದುಕೊಂಡು 1,000 ರೂಪಾಯಿ ಮಾಡಿರ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಮತ್ತೆ ಅವನು ಗೆಲ್ಬೇಕಾದ್ರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ 3 ಬಾರಿ, ಹುಣಸೂರು ಕ್ಷೇತ್ರದಲ್ಲಿ 1 ಬಾರಿ, ಅವನ ಮಗ ಮತ್ತೆ ಹುಣಸೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾನೆ. ಯಾರ ಮತದಿಂದ ಗೆದ್ದೆ ನೀನು? ನೀನು ಫಸ್ಟ್ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನೀನು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ನೀನು ಗೆಲ್ಬೇಕಾದ್ರೆ ನೀನು ಯಾರ್ಯಾರ ಮನೆಗೆ ಹೋಗಿದ್ದೆ, ನೀನು ಯಾರ್ಯಾರ ಕಾಲ್ ಕಟ್ಟಿದೀಯ, ನೀನು ಇದೇ ಪರಿಶಿಷ್ಟರ ಬಾಗಲ್ ತಟ್ಟಿದೀಯಾ, ಶ್ರೀನಿವಾಸ್ ಪ್ರಸಾದ್ ಬಾಗಲ್ ತಟ್ಟಿದೀಯಾ, ಎಲ್ಲರ ಮನೆ ಬಾಗಿಲು ತಟ್ಟಿದೀಯಾ ನೀನು? ಇವತ್ತು ಆ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನ ಸಹಕಾರಿ ಕ್ಷೇತ್ರದಲ್ಲಿ ನೀನು ಕೊಡಬೇಕು ಅಂತ ಹೇಳಂತ ಸಂದರ್ಭದಲ್ಲಿ ನಿನ್ನ ಅವಿವೇಕತನವನ್ನ ತೋರಿಸ್ತೀವಿ ಅಂತ ಹೇಳಿದ್ರೆ ಇದನ್ನ ಸಹಿಸ್ಕೊಂಡು ಕೂತ್ಕೋಬೇಕ. ಎಲ್ಲಿ ಒಂದು 6 ಕೋಟಿಯ ಜನರನ್ನ ಪ್ರತಿನಿಧಿಸ್ತಕ್ಕಂತ ವಿಧಾನಸಭೆ ಸದನದೊಳಗಡೆ ನೀನು ಬಹಿರಂಗವಾಗಿ ಟವಲ್ ಬಿಚ್ಕೊಂಡು ಪಂಚೆ ಬಿಚ್ಚೋಗ ಮಟ್ಟಿಗೆ ನೀನು ಕಿರ್ತೀಯಲ್ಲ, ಅವ್ರೇನಾರು ಈ ಸಹಕಾರಿ ಕ್ಷೇತ್ರಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಬಂದ್ಬಿಟ್ರೆ ಅದು ಸಂಪೂರ್ಣ ಸರ್ವನಾಶ ಆಗ್ತದೆ. ಇವತ್ತು ನಿಮ್ಮ ಆಡಳಿತದಲ್ಲಿ ನಿಮ್ಮ ಪಕ್ಷದಲ್ಲಿ ಅವ್ರಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ತಿದ್ರಿ. ನಿಜಕ್ಕೂ ಕೂಡ ಸರ್ಕಾರಿ ಕ್ಷೇತ್ರ ಆಳೋಯ್ತದೆ ಆಳೋಯ್ತದೆ ಅಂತಕ್ಕಂಥದನ್ನ ನಿನ್ನ ಆಕ್ರೋಶವನ್ನ, ನಿನ್ನ ಜಾತಿಯ ಸಂಕುಚಿತ ಮನಸ್ಸನ್ನ ಮತ್ತು ನಿನ್ನಲ್ಲಿರ್ತಕ್ಕಂಥ ಅಸ್ಪೃಶ್ಯತೆಯ ಮನಸ್ಸನ್ನ ನೀನು ಬಿಚ್ಚಿ ಬಹಿರಂಗವಾಗಿ ಮಾತಾಡ್ತೀಯಲ್ಲಪ್ಪ ನೀನು. ಅರೆ, ನಿನಗೆ 1 ಲಕ್ಷ ಮತ ಕೊಟ್ಟಿದ್ರಲ್ಲೇ ನಿನ್ಗೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ 1 ಲಕ್ಷ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಓಪನ್ ಮಾಡ್ಬಿಡು, ಇವತ್ತು ನಿನ್ಗೆ ಎಷ್ಟು ಯಾವ ಮತ ಬಂದಿದೆ ಅಂತಕ್ಕಂಥದ್ದನ್ನ. ನೀನು ಒಂದು ಜಾತಿಯಿಂದ ಗೆಲ್ಲಕ್ಕಾಗೋದಿಲ್ಲ, ಒಂದು ಧರ್ಮದಿಂದ ಗೆಲ್ಲಿಕ್ಕಾಗೋದಿಲ್ಲ. ಆದ್ರೆ ನಾವ್ ಏನ್ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಯಾಕೆ ಇಷ್ಟನ್ನು ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ, ಅವನು ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು. ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಿಂದ ಮತ ತಗೊಂಡೆ ಅವನು ಕೊಡಬೇಕು. ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಅವನು ಇರಬಾರ್ದು. ಅಲ್ಲಿ ಇಲ್ಲಿ ತನಕ ಇದ್ದೇನೆ ಅವನು ಸಮಾನತೆ ಕೊಡಕ್ಕಾಗಿಲ್ಲ. ಇನ್ನೂ 10 ವರ್ಷ ಇದ್ರು ಕೂಡ ಅವನು ಅದನ್ನ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಒಂದ್ ರೀತಿ ಚಾಮುಂಡಿ ಕ್ಷೇತ್ರ ಮೂರು ಬಾರಿ ಗೆಲ್ಲಕ್ಕೆ SC ST ಮತಗಳು ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಒಂದ್ ರೀತಿ JDSಗೆ ವೋಟ್ ಬ್ಯಾಂಕ್ ಇದ್ದಾಗೆ. ಬಟ್ ಸ್ಥಳೀಯವಾಗಿ ಚಾಮುಂಡೇಶ್ವರಿ ಕ್ಷೇತ್ರದ SC ST ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ?
ನೋಡಿ ಸರ್, ಈ ಗುಲಾಮ್ಗಿರಿ ಬದುಕಿರೋ ಮನಸ್ಥಿತಿಯವರು ಇದ್ದಾರೆ, ಎಲ್ಲರೂ ಹೇಳಕ್ ಹೋಗಿಲ್ಲ. ಕೆಲವು ಗುಲಾಮ್ಗಿರಿ ಮನಸ್ಥಿತಿ ಇಟ್ಕೊಂಡಿರೋ ಅವ್ನು ಏನ್ ಮಾಡಿದಾನೆ, ಎಲ್ಲರನ್ನು ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರನ್ನ ಅವನ ಮನೆ ಕಾಯಕ್ಕೆ ಇಟ್ಕೊಂಡ್ಬಿಟ್ಟವನೆ, ಮನೆ ಕಾಯಕ್ಕೆ ಇಟ್ಕೊಂಡ್ಬಿಟ್ಟವನೆ. ಒಂದಷ್ಟು ಜನನ ಒಂದಷ್ಟು ಅವ್ನ ಕೈಲಾದಂತ ಏನ್ ಹೇಳ್ತಾರೆ ಅದಕ್ಕೆ ಭಿಕ್ಷೆ ಕೊಟ್ಟವ್ರನ್ನ ಅವ್ರ ಹ್ಯಾಂಡ್ ಆಗಿ ಇಟ್ಕೊಂಡ್ಬಿಟ್ಟವನೆ. ಅವ್ರು ಯಾರು ಮಾತನಾಡಲಿಕ್ಕೆ ಹೋಗ್ತಾರೆ. ನಾಳೆಯಿಂದ ಶುರುವಾಗ್ತದೆ. ನಾಳೆ ಅದೇ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾಳೆ 10:30 ಒಂದು ಕಾರ್ಯಕ್ರಮ ಇದೆ, ನನಗೆ ಮಾಹಿತಿ ಬಂದಿದೆ. ನಾಳೆ ಒಂದು ಕಡೆ ಶುರುವಾದ್ರೆ ನಿಮ್ಗೆ ಯಾವುದೇ ವಿಚಾರ, ಯಾವುದೇ ಸಾಮಾಜಿಕ ಹೋರಾಟ, ಅಂಬೇಡ್ಕರ್ ವಿರುದ್ಧ ಚಳವಳಿ, ಶಿಕ್ಷಣ ಕ್ರಾಂತಿ ಮತ್ತು ಯಾವುದೇ ಕ್ರಾಂತಿ ಆಗ್ಬೇಕಾದ್ರೂ ಕೂಡ ಅದು ಅಶೋಕ್ಪುರಂನಿಂದ ಶುರುವಾಗ್ತಕ್ಕಂಥದ್ದು. ಅಶೋಕ್ಪುರಂನಲ್ಲಿ ಒಂದ್ಸಾರಿ ಶುರುವಾದ್ರೆ ಇಡೀ ರಾಜ್ಯ ನಿಂತ್ಕೊತದೆ. ಅವ್ರಿಗೆ ಶಕ್ತಿ ಕೊಡ್ತಕ್ಕಂಥದ್ದು, ಧ್ವನಿ ಕೊಡ್ತಕ್ಕಂಥದ್ದು, ನೈತಿಕತೆಯನ್ನು ತುಂಬತಕ್ಕಂಥದ್ದು, ಒಂದು ಸಾಮಾಜಿಕ ಸಮಾನತೆಯನ್ನ ಆ ಶಕ್ತಿ ಇರ್ತಕ್ಕಂಥದ್ದೇ ಅಶೋಕ್ಪುರಂ. ಅಶೋಕ್ಪುರಂ ಇರ್ತಕ್ಕಂಥ ಹೊರತುಪಡಿಸಿ ಎಲ್ಲಾ ಕಡೆಯಿಂದ ಕೂಡ ಬಂದಿದ್ದಾರೆ. ಹಾಗಾಗಿ ಆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಹೋರಾಟ ಮಾಡ್ತಾರೋ ಬಿಡ್ತಾರೋ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಅರಿವನ್ನ ಕೊಡ್ತೀವಿ. ಇಡೀ ರಾಜ್ಯಕ್ಕೆ ಇದು ಒಂದು ಸಂಚಲನವನ್ನು ಮೂಡಿಸ್ತೀವಿ ಸರ್ ನಾವು.
ಒಂದು ವೇಳೆ ಈ ವಿಚಾರ ಸಂಬಂಧಪಟ್ಟ ಕ್ಷಮೆ ಕೇಳೋದಿದ್ರೆ ಯಾವ ರೀತಿ ಹೋರಾಟ ಇರ್ತದೆ ಮುಂದಿನ?
ಸರ್, ಕ್ಷಮೆ ಕೇಳಂಗಿದ್ರೆ ಸದನದಲ್ಲೇ ಕೇಳಬೇಕು, ಬಹಿರಂಗವಾಗಿ. ವಿಧಾನಸಭೆ ಸಂದರ್ಭದಲ್ಲಿ ಎಲ್ಲ 224 ಸದಸ್ಯರು ಏನು ಆಯ್ಕೆಯಾಗಿ ಹೋಗಿದ್ದಾರೆ ಅವರ ಸಮ್ಮುಖದಲ್ಲಿ ಕ್ಷಮೆ ಕೇಳಬೇಕು. ಮತ್ತೆ ನಾನು ಎಂದೂ ಕೂಡ ಸಹಕಾರಿ ಕ್ಷೇತ್ರವನ್ನ ನನ್ನ ಸ್ವಂತ ಆಸ್ತಿ ಅಂತ ಮಡಿಕೊಳ್ಳಕ್ಕಿಲ್ಲ, ನಮ್ಮ ಅಪ್ಪನ ಆಸ್ತಿ ಅಂತ ಮಡಿಕೊಳ್ಳಕ್ಕಿಲ್ಲ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸರ್ವಧರ್ಮಕ್ಕೂ ಕೂಡ ಸಮಪಾಲು ಕೊಡ್ತೀನಿ ಅಂತಕ್ಕಂಥದ್ದನ್ನ ನೇರವಾಗಿ ಮಾತಾಡ್ಬೇಕು. ನಾನು ಮಾತಾಡೋದು ಕ್ಷಮೆ ಅಂತಕ್ಕಂಥದ್ದನ್ನ ವಿಧಾನಸಭೆಯಲ್ಲೇ ಕೇಳಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟಗಾರರ ಮನವಿ. ಮಾತಾಡೋಣ.
ಬಂಧುಗಳೇ, ಈಗಾಗಲೇ ಸಾಂಕೇತಿಕವಾಗಿ ಮುಠಾಳ GT ದೇವೇಗೌಡನ ಸಲುವಾಗಿ ಇಂದು ನಮ್ಮ ಅಶೋಕಪುರಂ ವತಿಯಿಂದ ನಮ್ಮ ಮಾಜಿ ಮಹಾಪೌರರು ಪುರುಷೋತ್ತಮಣ್ಣ ಹಾಗೂ ನಮ್ಮ ಚಿಕ್ಕಗರಡಿ ದೊಡ್ಡಗರಡಿಯ ಎಲ್ಲ ಅಧ್ಯಕ್ಷರು, ಆದಿ ಕರ್ನಾಟಕ ಮಹಾಸಮಿತಿ ಅಧ್ಯಕ್ಷರು ಹಾಗೂ ನನ್ನೆಲ್ಲ ಬಂಧುಗಳು ಈ ದಿನ ಈ ಒಂದು ಸಾಂಕೇತಿಕ ಹೋರಾಟಕ್ಕೆ ನಾವೆಲ್ಲ ನಿಂತಿದ್ದೀವಿ. ಕಾರಣ ತಮ್ಮೆಲ್ರಿಗೂ ತಿಳಿದೇ ಇದೆ, ಗೊತ್ತಿರುವಂತ ವಿಚಾರ. ಅವತ್ತು ಅಧಿವೇಶನದಲ್ಲಿ ಅಷ್ಟು ಕೂಗಾಟ ಮಾಡುವಂತದ್ದು ಏನು ಇರ್ಲಿಲ್ಲ. ಅವನಿಗೆ ಏನ್ ಸಹಕಾರಿ ಕ್ಷೇತ್ರದಲ್ಲಿ ಈಗಾಗ್ಲೇ
ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಶಾಸಕ ಅಲ್ಕ GT ದೇವೇಗೌಡರಿಗೆ ಧಿಕ್ಕಾರ, ಧಿಕ್ಕಾರ.
ಈಗಾಗ್ಲೇ ಎಲ್ಲ ಗೊತ್ತಿರುವಂತದ್ದೇ. ಅಧಿವೇಶನದಲ್ಲಿ ಏನ್ ಸಹಕಾರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ಬೇಕಿತ್ತು, ಏನ್ ಆಗ್ಬೇಕು ಅನ್ನೋದನ್ನ ಅವರು ಸಮಾಧಾನ ಕೇಳಿದೆ ಆಗದು. ನೀವು SC ST ನೀವು ಎಲ್ಲ ಕೊಟ್ಕೊಂಡು ಸಹಕಾರ ಕ್ಷೇತ್ರದಲ್ಲಿ ಕೊಟ್ಕೊಂಡ್ರೆ ಸಹಕಾರ ಕ್ಷೇತ್ರ ಅಭಿವೃದ್ಧಿ ಆಗಲ್ಲ ಅಂತ ಆ ಮುಟ್ಟಾಳನ್, ಯಾಕಂದ್ರೆ ಅವ್ನ ವಿದ್ಯಾಭ್ಯಾಸದಲ್ಲೇ ಗೊತ್ತಾಗ್ಬಿಡುತ್ತೆ. ಅವನೇನಾರ ಅತಿಯಾಗಿ ತಿಳುವಳಿಕೆ ಉಳ್ಳವನೇ ಆಗಿದ್ರೆ ಈ ತರ ಮಾತಾಡುವಂತ ವಿಚಾರ ಅಲ್ವೇ ಅಲ್ಲ. ಆಮೇಲೆ ಅವನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಏನ್ ಗೆದ್ದಿದ್ದಾನೆ, ನಮ್ಮ ಅಣ್ಣ ತಮ್ಮಂದಿರು, ನನ್ನೆಲ್ಲ ಜನಾಂಗನೇ ಅಲ್ಲಿ ಅವನನ್ನ ನಿಲ್ಸಿ ಗೆಲ್ಸಿ 4 ಬಾರಿ ಅವನನ್ನ MLA ಮಾಡಿದ್ದಾರೆ. ಆ ಮುಟ್ಟಾಳನ್ಗೆ ಇನ್ನೂ ಗೊತ್ತಾಗ್ಲಿಲ್ಲ. ಹಾಗಾಗಿ ಎಲ್ಲ ನನ್ನೆಲ್ಲ ಬಂಧುಗಳು, ಈಗಾಗಲೇ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇರುವಂತ ಎಲ್ಲಾ ಬಂಧುಗಳು ಮಲಗಿರೋ ಹುಲಿಗಳನ್ನ ಅವನು ಬಡದು ಎಬ್ಬಿಸಿದಾನೆ. ಇಲ್ಲಿವರೆಗೂ ನಾವು ಏನೋ ಸಮಾಧಾನವಾಗಿದ್ವಿ. ಇನ್ನು ಮುಂದೆ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲ ನನ್ನ ಜನಾಂಗಗಳು ಎದ್ದು ನಿಂತಾರೆ, ಅದನ್ನ ತಡ್ಕೊಳ್ಳೋದೆ ಅವನಲ್ಲಿ ಇರೋದು. ಇವಾಗ ಬಂದು ನೀನು ಮಧ್ಯದಲ್ಲಿ ಅಧಿವೇಶನದಲ್ಲಿ ನಿಂತ್ಕೊಂಡು ಎಲ್ಲರ ಮುಂದೆ ಎಲ್ಲರ ಸಮ್ಮುಖದಲ್ಲಿ ನೀನು ಕ್ಷಮೆಯನ್ನ ಕೇಳಬೇಕಾಗತ್ತೆ. ಹಾಗಾಗಿ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲ ನನ್ನ ಬಂಧುಗಳು ಎಲ್ಲರ ಒಂದ್ ಪರವಾಗಿ ಧಿಕ್ಕಾರ ಕೂಗಿ ಅವನಿಗೆ ಮಾಡಬಾರ್ದು ಅವಮಾನನ ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ನಮ್ಮಿಂದ ಭಿಕ್ಷೆ ತಗೊಂಡು ಅವನು ಇವತ್ತು ಅವನ ಜೀವನ ಸಾಗಿಸ್ತಾ ಇರೋನು, ಅವನು ನಮ್ಮ ಬಗ್ಗೆ ಮಾತಾಡ್ಲಿಕ್ಕೆ ಅವ್ನಿಗೆ ಏನ್ ಅರ್ಹತೆ ಇದೆ ಆ ಮುಟ್ಟಾಳನ್ಗೆ? ಧಿಕ್ಕಾರ ಧಿಕ್ಕಾರ ಮುಟ್ಟಾಳ GT ದೇವೇಗೌಡನಿಗೆ, ಮುಟ್ಟಾಳ GT ದೇವೇಗೌಡನಿಗೆ. ಹಾಗಾಗಿ ಬಂಧುಗಳೇ, ಈಗಾಗಲೇ ಸಾಂಕೇತಿಕವಾಗಿ ಈಗ ಪ್ರಾರಂಭ ಆಗಿದೆ. ಇನ್ನೆಲ್ಲ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲ ಬಂಧುಗಳು ಇವನ್ ಪರವಾಗಿ ಇನ್ ವಿರುದ್ಧವಾಗಿ ನಾವೆಲ್ಲ ಘೋಷಣೆಯನ್ನ ಕೂಗಿ ಅವನ ಏನ್ MLA ಪದವಿ ಇದೆ ಅವನನ್ನ ರಾಜೀನಾಮೆ ಕೊಟ್ಟು ಅವನನ್ನ ಮನೆ ಸೇರಿಸ್ಬೇಕು ಅಂತ ನಾವು ಈಗಾಗಲೇ ಎಲ್ಲ ಬಂಧುಗಳಲ್ಲಿ ನಾವು ಕೇಳ್ಕೊಳ್ಳೋಣ. ನನಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಮಾನ್ಯ ನಾಗರಿಕರೇ, GT ದೇವೇಗೌಡರು ಹೇಳಿರ್ತಕ್ಕಂಥ ಮಾತು, GT Deve Gowda ಅವರು ಹೇಳಿರ್ತಕ್ಕಂಥ ಮಾತು ಒಂದ್ ನಿಮಿಷ, ಅದು ರಾಷ್ಟ್ರದ್ರೋಹದ ಕೆಲಸ. ನೋಡಿ, ಆಲೋಚನೆ ಮಾಡಿ. ಸಹಕಾರ ಕ್ಷೇತ್ರದಲ್ಲಿ ಒಂದು ಮೀಸಲಾತಿಯನ್ನ ಕೊಟ್ರೆ ಅದರ ಮಹತ್ವ, ಅದರ ದಕ್ಷತೆ ಹಾಳಾಗುತ್ತೆ ಅಂತ ಇವ್ರು ಹೇಳ್ತಾರಲ್ವಾ. ಹಾಗಾದ್ರೆ ಇವರು 5ನೇ ಕ್ಲಾಸ್ ಓದಿರೋದು ಅಂತ ತಿಳಿದು ಬಂದಿದೆ. ಇವರು ಉನ್ನತ ಶಿಕ್ಷಣ ಸಚಿವರಾದಾಗ ಇಡೀ ರಾಜ್ಯದ ಜನ ಯಾರಾದ್ರೂ ಚಾಕಾರ ಎತ್ತಿದ್ರ ಅಥವಾ ಈ ಜನಾಂಗ ಏನಾದ್ರು ಚಾಕಾರ ಎತ್ತಿದ್ರ? ಈ ತರದ ತಾಯಿ ಗುಣ ಇರ್ತಕ್ಕಂಥ ನಮ್ಮನ್ನೇ ಇವ್ರು ಏನಂತ ತಿಳ್ಕೊಂಡಿದ್ರೆ, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಪರಿಶಿಷ್ಟ ಜಾತಿಯವರು, ಇವರಲ್ಲಿ ಸ್ವಾಭಿಮಾನ ಇಲ್ಲ, ಇವರಲ್ಲಿ ರಾಜಕೀಯ ಪ್ರಜ್ಞೆ ಇಲ್ಲ, ಇವರಲ್ಲಿ ಓಟಿನ ಮಹತ್ವ ಇಲ್ಲ, ಇವರನ್ನ ನಾವು ಸಲೀಸಾಗಿ ಕೊಂಡ್ಕೊಳ್ಬಹುದು, ಕೊಂಡ್ಕೊಂಡು ಜೀತಿಕ್ ಇಟ್ಕೊಳ್ಬಹುದು, ಜೀತಿಕ್ ಇಟ್ಕೊಂಡು ಇವ್ರನ್ನ ಬೇರೆಯವ್ರ ಮೇಲೆ ಎತ್ ಕಟ್ಬಹುದು ಅನ್ನೋ ಧೋರಣೆ ಇದೆ. ಇದನ್ನ ನೀವು ತಿಳ್ಕೊಳ್ಬೇಕು.
GT ದೇವೇಗೌಡ್ರೆ, ಇದು ನಿಮ್ಮ ರಾಜಕೀಯದ ಸರ್ವನಾಶ. ಇಂಥ ವ್ಯಕ್ತಿಗಳು ಭೂಮಿ ಮೇಲೆ ಇರಬಾರ್ದು. ತಾನು ಉನ್ನತ ಶಿಕ್ಷಣದ ಒಂದು ಯೂನಿವರ್ಸಿಟಿಯ ಮಂತ್ರಿ ಆಗ್ಬೋದು, ನಾವು ದಕ್ಷತೆ ಇಲ್ಲ ಅಂತ ಹೇಳ್ತಾನೆ. ಹಾಗಾದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದ ಇರೋರು ಯಾರು? ಜನಸಂಖ್ಯೆ ಯಾರು? ಓಟ್ ಇರೋರು ಯಾರು? ಉತ್ಪತ್ತಿ ಮಾಡ್ತಾ ಇರೋರು ಯಾರು? ಸಂಪತ್ತನ್ನ ಎಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದೆ ನೀನು? ನಿನ್ ಕುಟುಂಬ ಎಲ್ಲ ಕಾರ್ಮಿಕರ ಬಗ್ಗೆ ಹೋರಾಟ ಮಾಡಿದೀಯಾ, ರೈತರ ಬಗ್ಗೆ ಹೋರಾಟ ಮಾಡಿದೀಯಾ, ಬಡವರ ಬಗ್ಗೆ ಹೋರಾಟ ಮಾಡಿದ್ಯಾ, ದಿಕ್ಕಿದ್ದವ್ರ ಬಗ್ಗೆ ಹೋರಾಟ ಮಾಡಿದ್ಯಾ? ನಿನ್ನನ್ನ ಗೆಲ್ಲಿಸ್ತವ್ರು ಯಾರು? ಚುನಾವಣೆಯಲ್ಲಿ ನಾನು ನಿನ್ನ ವಿರುದ್ಧ ನಿಂತಿದ್ದೆ ಹುಣಸೂರಲ್ಲಿ ಜನರಲ್ ಕ್ಷೇತ್ರದಲ್ಲಿ. ನೀನು ಎಷ್ಟು ಕೋಟಿ ಖರ್ಚು ಮಾಡಿ ನನ್ನನ್ನು ಸೋಲಿಸ್ದೆ, ಅದು ದಾಖಲಾತಿ ಇದೆ. ಆದ್ರಿಂದ ಬಂಧುಗಳೇ, ಅವ್ರನ್ನ ಬೈಯೋದ್ರಿಂದ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಈಗ ಸ್ವಾಭಿಮಾನಿಗಳಾಗಿ ಇವತ್ತು ನಮ್ಮಲ್ಲಿ ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ನಾನು ಸತ್ಯ ಹೇಳ್ತಾ ಇದ್ದೀನಿ. ನೀವೇ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದಷ್ಟು ಓಟಿದೆ. ನಿಮ್ಮ ನಿಮ್ಮ ನಮ್ಮ ನಿಮ್ಮಗಳ ಒಡಕಿನಿಂದ ಒಂದು ಸ್ವಾಭಿಮಾನ ಇಲ್ಲದೆ ಇರೋದ್ರಿಂದ ಈ ರೀತಿ ಕಾಂಜಿ ಪಿಜಿಗಳವರೆಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ. ಅವ್ರನ್ನ ಗಡೀಪಾರ್ ಮಾಡ್ಬೇಕು, ರಾಷ್ಟ್ರದ್ರೋಹದ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನ ನಾನು ವಿನಂತಿ ಕೇಳ್ತಾ
ಮಾಜಿ ಸಚಿವ GT ದೇವೇಗೌಡರಿಗೆ, ಮಾಜಿ ಸಚಿವ GT ದೇವೇಗೌಡರಿಗೆ, ಮಾಜಿ ಸಹಕಾರ ಸಚಿವ GT ದೇವೇಗೌಡರಿಗೆ, ದಲಿತರ ವಿರೋಧಿ GT ದೇವೇಗೌಡರಿಗೆ.
ನಾನು ಇವಾಗ ಹೋದ ಮತ್ತೆ ನಮ್ಮ ಕೊಡಗಿನಲ್ಲಿ ಅಕ್ಕಿ ತೂಕ ಮಾಡ್ಕೊಂತಿದ್ರು. ಅದನ್ನ ನಾವು ನೋಡಿದೀವಿ, ನಾವು ಹೋಗಿದೀವಿ ಆ ಜಾಗದಲ್ಲಿ. ಅವ್ರು ಅಕ್ಕಿ ತೂಕ ಮಾಡೋದು ನಮ್ಗೆ ಗೊತ್ತಿದೆ. ಆ ವ್ಯಕ್ತಿ ಇವತ್ತು MLA ಆಗೋನು ಅಂದ್ರೆ ನಮ್ಮ ಸಂವಿಧಾನದಲ್ಲಿ SC ST ಓಟ್ಗಳೇ ಜಾಸ್ತಿ ಚಾಮರಾಜನಗರ ಕ್ಷೇತ್ರದಲ್ಲಿ. ಆದ್ರಿಂದ ಅವನು ಇವರೆಲ್ಲ ಬಂದ್ಬಿಟ್ರೆ ನನಗೆ ಯಾವ್ದೇ ರೀತಿ ಲೆಕ್ಕ ಗೊತ್ತಾಗಲ್ಲ, ಇವ್ರು ಲೆಕ್ಕ ಕೇಳ್ತಾರೆ, ಇಷ್ಟು ವರ್ಷ ನೀವು ಮಾಡಿದಿರ, ನಮ್ಗೂ ಅಧ್ಯಕ್ಷ ಸ್ಥಾನ ಕೊಡಿ. ಈ ಅಧ್ಯಕ್ಷ ಸ್ಥಾನ ಕೇಳಿದ್ರೆ ಹೆಂಡತಿಗೂ ಮಿಸ್ ಆಯ್ತದೆ, ಇತ್ತಾಗ ಮಗನಿಗೂ ಮಿಸ್ ಆಯ್ತದೆ, ಇತ್ತ ಪಂಚಕಂಡ್ರ GT ದೇವೇಗೌಡರಿಗೂ ಮಿಸ್ ಆಯ್ತದೆ. ಆದ್ರಿಂದ ಈ ಭಯದಿಂದ ಸದನದಲ್ಲಿ ಪ್ರವಾಹ ಬಿದ್ದೋಗೋ ಮಟ್ಟಿಗೆ ಪಂಚ ಕಳಕಳ ಮಟ್ಟಿಗೂ ಕಿರ್ತವ್ರೆ. ಅವನ್ನ ಯಾರು MLA ಅಂತ ಹೇಳಲ್ಲ, ಯಾರೋ ಒಬ್ಬ ಹುಚ್ಚ ಸದನಕ್ಕೆ ಬಂದು ಕಿರ್ಚಾಡ್ತವ್ರೆ ಅಂತ ತಿಳ್ಕೊಂಡ್ರೆ ಎಲ್ಲ ಹೊರ್ತು ಇವ್ನ್ ಗೊಡ್ಡ ಬೆದರಿಕೆಗೆ ಎದುರ್ಕೊಳ್ಳಲ್ಲ ಯಾರು ಇಲ್ಲ. ಆದ್ರಿಂದ ಇವತ್ತು ಈ ಹೋರಾಟ ಇನ್ನು ಮುಂದೆ GT Deve Gowda ಮನಗಿದ್ರು ಕಣ್ಣಿಗೆ ನಿದ್ದೆ ಬರಬಾರ್ದು ಅವನಿಗೆ. ಆ ರೀತಿ ಹೋರಾಟ ಇದು ಅಶೋಕಪುರಮಿಂದ ಸ್ಟಾರ್ಟ್ ಆಗಿದೆ. ಇದು ಒಂಥರ ಇಲ್ಲಿ ಬೆಂಕಿ ಹಚ್ಚಿದ್ರೆ ಇಡೀ ಕರ್ನಾಟಕ ಸುತ್ತುರಿತದೆ. ಈ ಹಳ್ಳಿ ಕಡೆ ಜ್ವಾಲೆ ಹತ್ಕೋದು ನೋಡಿ, ಆ ತರ ಸ್ಪಾಟ್ ಇದು. ಅಶೋಕಪುರಂ ಹೆಡ್ ಆಫೀಸ್ ಇದ್ದಂಗೆ. ಈ ಹೆಡ್ ಆಫೀಸ್ ಸ್ಟಾರ್ಟ್ ಆಯ್ತು ಅಂದ್ರೆ ಇಡೀ ಕರ್ನಾಟಕನೇ ಅಲ್ಲಾಡ್ತದೆ.
ಚಾಮುಂಡಿ ಮಾಡ್ಲೇಬೇಕು, ಮಾಡೇ ಮಾಡ್ತೀವಿ. ಅಲ್ಲಿರೋ ನಮ್ಮ ದಲಿತ
ನಾಳೆ 10 ಗಂಟೆಗೆ ಶುರು ಸಿಂಧೋಳಿನಲ್ಲಿ.
ನಾಳೆ
ನಾಳೆ 10 ಗಂಟೆಗೆ ಚಾಮುಂಡೇಶ್ವರಿ ಕ್ಷೇತ್ರದ ಸಿಂಧೋಳಿನಲ್ಲಿ ಮೊದಲನೇ ಶುರು.
ನೋಡಿ, ನಮ್ಮ ಬ್ರದರ್ ಹೇಳ್ದಂಗೆ ನಾಳೆ 10 ಗಂಟೆಗೆ ಮೊದಲನೇ ಚಾಮುಂಡೇಶ್ವರಿ ಅಂತಾರೆ ಸಿಂಧುವಳ್ಳಿಲಿ ಇದೇ ಪ್ರತಿಭಟನೆ ಸ್ಟಾರ್ಟ್ ಆಗಿದೆ. ಅದರಿಂದ GT ದೇವೇಗೌಡನಿಗೆ ಇಲ್ಲಿಂದ ಎಚ್ಚರಿಕೆ. ಇನ್ನು ನಾನು ಮುಂದಕ್ಕೆ ನಮ್ಮ ಪದನೇ ಎತ್ತಬಾರ್ದು. ಅವನು SC ST ಅನ್ನೋ ಪದ ಅವ್ನ ಜೀವನದಲ್ಲಿ ಬಾಯಿ ಬರಬಾರ್ದು. ಆ ರೀತಿ ನಾವು ಮಾಡಗಂಟೆ ನಮಗೂ ನಿದ್ದೆ ಬರಲ್ಲ, ಅವನಿಗೂ ನಿದ್ದೆ ಮಾಡಕ್ ಬಿಡಕ್ಕಿಲ್ಲ. ಏನೋ GT Deve Gowda ತಿಳ್ಕೊಬಿಟ್ಟಾರೆ, ಆಗೇನೋ ಕ್ಷಮೆ, ನೀ ರೋಡಲ್ಲಿ ನಿಂತ್ಕೊಂಡು ಕ್ಷಮೆ ಕೇಳಿದಿಲ್ಲ. ನಾಳೆ ನಮ್ಮ ಮಾಜಿ ಮೇಯರ್ ಹೇಳಿದ್ರು, ನೀ ಕ್ಷಮೆ ಕೇಳ್ಬೇಕಾದ್ರೆ 226 ಜನ ಇದಾರಲ್ಲ, ನೀ ಎಲ್ಲಿ ಕಿರ್ಚಾಡ್ದ ಟವಲ್ ಬಿತ್ಕೋ ಮಟ್ಟಿಗೆ ಅದೇ ಟವಲ್ ಮೈ ಮ್ಯಾಗ ಹಾಕೊಂಡು ನೀ ಅಲ್ಲಿ ಕ್ಷಮೆ ಕೇಳ್ಬೇಕು. ಇನ್ನು ಮುಂದಕ್ಕೆ ನಾನು ಇವತ್ತು ನಾ MLA ಆಗ್ಬೇಕಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ ಸಂವಿಧಾನದಲ್ಲಿ SC ST ಓಟಿಂದ, ಇನ್ ಮಿಕ್ಕದ ಓಟ್ ನನಗೆ ಗೊತ್ತಿಲ್ಲ. ನಿನ್ ಗೆಲ್ಬೇಕಾದ್ರೆ SC ST ಓಟಿಂದ ಗೆದ್ದಿದ್ದೆ ಹೊರತು ನಿನ್ ಓಟ್ಗಳಲ್ಲ. ಇದನ್ನ ಅಪ್ಪ ಮಕ್ಕಳು ತಿಳ್ಕೊಂಡಿದ್ರೆ ಕ್ಷೇಮ, ಇಲ್ಲ ನಿಮ್ಮ ಅಪ್ಪ ಮಕ್ಕಳಿಗೆ ನಿದ್ದೆ ಬರ್ದಂಗೆ ನಾವು ಇನ್ನು ಮುಂದಕ್ಕೆ ಯಾವ ರೀತಿ ಸ್ಟ್ರೈಕ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಸ್ಟಾರ್ಟ್ ಆಗಿದೆ. ಮುಂದಕ್ಕೆ ಇದೇ ರೀತಿ ತೋರಿಸ್ತೀವಿ. ಇದೇ ನಿದ್ದೆ ಕೆಡ್ಸೇ ಕೆಡಿಸ್ತೀವಿ ನಾವು.
ನಿದ್ದೆ ಕೆಡ್ತೀರಾ ಹಂಗಾರೆ? ನಿದ್ದೆ ಕೆಡ್ತೀರಾ?
ಮೊದ್ಲೇ ನಿದ್ದೆ ಕೆಡ್ಸೋರು ನಾವು, ನಿದ್ದೆ ಕೆಡ್ಸಕ್ಕೆ ಅಂತಿರೋದು ನಾವು. ಇಂಥ ಪೆತ್ರ ಅವಿದ್ಯಾವಂತರ ನಿದ್ದೆ ಕೆಡ್ಸಕ್ಕೆ ಇವತ್ತು ದಲಿತರು ಎದ್ದೇಳ್ತಿರೋದು. ಹಾಗೇನೆ ಎಲ್ಲ ಸುಮ್ಕಿದ್ರು, ಇವತ್ತು ದಲಿತ ಎದ್ದೇಳ್ತಿರೋದು ನಿದ್ದೆ ಕೆಡ್ಸಕ್ಕೆ ಮಾತ್ರ. ಅವನು ಕೊಟ್ಟ ಬೆದರಿಗೆ ಎದ್ರ ಮಕ್ಳು ಯಾವನು ಇಲ್ಲ, ಎಲ್ಲ ವಿದ್ಯಾವಂತ್ರೆ. ಆಗ ನಮ್ಮ ಬಾಬಾ ಸಾಹೇಬ್ರು ನಿಕ್ಕರ್ಲೆ ಸೂಟ್ ಹಾಕಿದ್ರು. ಆ ಪಂಚಾಕಳ ಮಕ್ಕಳೆಲ್ಲ ಇವತ್ತು ಸೂಟೆ, ಮುಂದಕ್ಕೂ ಸೂಟೆ. ಈ ಸೂಟಿನ ಬೆಲೆ ಏನು ಅನ್ನೋದು ಅವ್ರು ತೋರ್ಸೇ ತೋರಿಸ್ತೀವಿ, ಗೆಲ್ಸೇ ಗೆಲ್ತೀವಿ ನಾವು.
ನಾಳೆ ನಮ್ಮ ಸಮುದಾಯಕ್ಕೆ.